ವೇತನ ಹೆಚ್ಚಳ ಹಾಗೂ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ Hassan K S R T C bus ನಿಲ್ದಾಣ ಖಾಲಿ ಖಾಲಿಯಾಗಿದ್ದು, ಸಾರಿಗೆ ಸೌಲಭ್ಯವಿಲ್ಲದೆ ಪ್ರಯಾಣಿಕರು ಪರದಾಡುವಂತಾಗಿದೆ. ಬೆಳಗ್ಗೆ ಆರು ಗಂಟೆಯಿಂದ ಬಸ್ ವ್ಯವಸ್ಥೆ ಸಂಪೂರ್ಣ ಸ್ಥಗಿತವಾಗಿದ್ದು, ದೂರ ದೂರುಗಳಿಗೆ ಹಾಗೂ ಕೆಲಸಕ್ಕೆ ಹೋಗುವ ಪ್ರಯಾಣಿಕರ ಪರದಾಟ ಹೆಚ್ಚಾಗಿತ್ತು. ಇನ್ನು ಸಾರಿಗೆ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ಜಿಲ್ಲಾಡಳಿತದ ಆದೇಶದ ಮೇರೆಗೆ ರಸ್ತೆಗಿಳಿದ ಖಾಸಗಿ ಬಸ್ಗಳಿಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದೊಳಗೆ ಅವಕಾಶ ಮಾಡಿಕೊಟ್ಟು ಬೆಂಗಳೂರು, ಧರ್ಮಸ್ಥಳ ಸೇರಿದಂತೆ ದೂರದ ಊರುಗಳಿಗೆ ಪ್ರಯಾಣ ಬೆಳೆಸುವ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟರು. ರಸ್ತೆಗಿಳಿದ ಖಾಸಗಿ ಬಸ್ಗಳು ಪ್ರಯಾಣ ದರಕ್ಕಿಂತ ಹೆಚ್ಚಿನ ದರ ಪಡೆದು ಪ್ರಯಾಣಿಕರಿಗೆ ತೊಂದರೆ ಉಂಟು ಮಾಡುತ್ತಿರುವುದು ಕಂಡುಬಂದಿತ್ತು. ಒಟ್ಟಾರೆ ಸಾರಿಗೆ ನೌಕರರ ಮುಷ್ಕರ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡದಂತೂ ನಿಜ.
ಅರಸೀಕೆರೆ.
ಹಾಂ, ಒಬ್ಬರಿಗೆ ಸಾವಿರ ರೂಪಾಯಿ ಲೆಕ್ಕ.
ಹಾಂ ಹಾಂ
ಹ್ಮ್, ನೂರೈವತ್ತು ರೂಪಾಯಿ ಟಿಕೆಟು ಸಾವಿರ ರೂಪಾಯಿ ಅಂದರೆ ನಾವೆಲ್ಲಿ ಇದು ಮಾಡೋದು? ಅವನು ಟೈಮ್ ಸಿಕ್ಕತ್ತಾನ, ಅವ್ನು ಕಾಯ್ತಾ ಇದ್ದಾರೆ.
ಹ್ಮ್ ಈಗ ನೀವಿರೋದು ನಾಲ್ಕು ಜನ ಧರ್ಮಸ್ಥಳಕ್ಕೆ.
ಹಾಂ, ನಾಲ್ಕು ಜನ. ಇವರು ಇರ್ತಾರೆ, ಇನ್ನೊಬ್ರು ಅವ್ರು ಕರ್ನಾಟಕ ಅವ್ರು ಅನ್ಸುತ್ತೆ.
ನೀವು ಮಾತಾಡ್ಸಿದ್ರ ಅವ್ರನ್ನ?
ಹಾಂ, ಅವ್ರು ಹೇಳ್ತಾರೆ ಅಷ್ಟು ಬೇಡಮ್ಮ, ಬಿಟ್ಬಿಡು, ನಾನೇ ಗಾಡಿ
ಭಾಳ ತೊಂದರೆ ಅಲ್ವಾ ಈ ಥರ ಆಗ್ಬಿಟ್ರೆ? ಈಗ ನೀವು ಫ್ರೀ ಇತ್ತು, ನಿಮಗೆ ಆಧಾರ್ ಕಾರ್ಡ್.
ಸಿಕ್ಕಾಪಟ್ಟೆ ತೊಂದರೆ ಸರ್ಕಾರ. ನಮ್ಗೆ ಗೊತ್ತಿಲ್ಲ, ಈತ ಗೊತ್ತಿದ್ರೆ ನಾವು ಬರ್ತಾ ಇರ್ಲಿಲ್ಲ. ಇಲ್ಲಿ ಅರ್ಧ ದಾರಿಲಿ ಬಂದ್ಮೇಲೆ ಗೊತ್ತಾಯ್ತು. ಸರಿ, ಬಂದು ತಿರುಗಿ ರಿಟರ್ನ್ ಹೋಗ್ಬಾರ್ದು ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಕಾಯ್ತಾ ಇದ್ವಿ.
ಈಗ ನೀವು ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀಯಾಗಿ ಹೋಗ್ತೀರಿ ಬಸ್ಸಲ್ಲಿ.
ಇಲ್ಲ, ನಾವು ತಮಿಳ್ನಾಡು.
ಓ, ನೀವು ತಮಿಳ್ನಾಡವರು, Okay okay.
ಹ್ಮ್.
ನೂರೈವತ್ತು ರೂಪಾಯಿ ಇಲ್ಲಿಂದ, ನೂರೈವತ್ತು ನೂರ ಎಂಬತ್ತು ರೂಪಾಯಿ.
ಹಾ, ಬಸ್ ಅವರೇ ನೂರ ಐದು ರೂಪಾಯಿ ಅಂದ್ರು.
ನೂರೈವತ್ತು. ಹ್ಞೂ, ನೂರೈವತ್ತು.
ಅದೇ ಸ್ಯಾನ್ ಸಿಕ್ಕುತ್ತೆ ಅಂದ್ಬಿಟ್ಟು ಸಾವಿರ ರೂಪಾಯಿ ಕೇಳಿದ್ರೆ ಹೆಂಗೆ?
ಇದ್ರಿ ಹೇಗೆ ಎಷ್ಟೊತ್ತಿಂದ ಕಾಯ್ತಿದ್ರಿ?
ಹಾಫ್ ಆನ್ ಅವರಿಂದ ಕಾಯ್ತಾಯಿದ್ದೀವಿ. ಅರಸೀಕೆರೆಗೆ ಹೋಗ್ಬೇಕು.
ನೀವು ಪ್ರತಿನಿತ್ಯ ಬಸ್ಗಳು ಇರ್ತಿತ್ತು, ಇವತ್ತು ಬಸ್ಗಳಿಲ್ಲ.
ಸರ್, ಹಿಂಸೆ ಆಗಿದೆ ಇವತ್ತು. ಕೆಲ್ಸಕ್ಕೆ ಹೋಗಬೇಕು ನಾವು ಒಂಬತ್ತು ಗಂಟೆಗೆ. ಇಲ್ಲೇ ಸೆವೆನ್ ತರ್ಟಿ ಆಗೋಯಿತು. ಇವಾಗ ಲೇಟ್ ಆಗ್ತಿದೆ. ಇನ್ನೂ ಇವ್ರು ಯಾರೂ ಜನ ಆಗಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಇನ್ನೂ ಜನ ಬರಬೇಕು.
ಸರ್ಕಾರದ ಮುಂಜಾಗ್ರತವಾಗಿ ಏನಾದ್ರು ಒಂದು ಕ್ರಮ ಕೈಗೊಳ್ಬೇಕಾಗಿತ್ತು.
ಹೌದು ಸರ್, ಏನಾರ ಬಿಡಬೇಕಿತ್ತು.
ಹ್ಮ್.
ಇವಾಗ ಎಲ್ಲರೂ ಹೋಗೋಕೆ ತುಂಬ ತೊಂದರೆ ಆಗುತ್ತೆ. ಇವಾಗ ಹೋಗೋದಕ್ಕೆ ಹಿಂಸೆ ಆಗ್ತಿದೆ ಎಲ್ಲರಿಗೂ. ಎಲ್ಲರೂ ಇಳ್ದಿಳ್ದು ಹೋಗ್ತಿದ್ದಾರೆ ಬಂದವರೆಲ್ಲರೂ.
ಈಗ ರಜೆನೂ ಕೊಟ್ಟಿರಲ್ಲ, ನೀವು ಕೆಲಸ ಮಾಡೋ ಕಡೆ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಒಂದು ಕಡೆ ಕೂಲಿನೂ ಕ ಸಂಬಳನೂ ಕಟ್ ಮಾಡ್ತಾರೆ.
ಹೌದು. ಹೌದು ಸರ್. ಹೌದು ಸರ್, ಕಟ್ಟಾಗುತ್ತೆ. ಇವಾಗ ಪರ್ಮಿಷನ್ ಹಾಕಿದ್ರೂ ಅಮೌಂಟ್ ಕಟ್ಟಾಗುತ್ತೆ ನಮಗೆ. ಇವಾಗ ಲೇಟಾಗಿ ಹೋದ್ರೂ ಬೈತಾರೆ, ಎಲ್ಲ ಆಗುತ್ತೆ.
ಹ್ಮ್.
ಹಿಂಸೆ ಆಗ್ತಿದೆ. ಏನಾದರೂ ಬೇಗ ಹೋಗಿ ಹೋಗೋ ಥರ ಏನಾರ ಮಾಡಬೇಕಿತ್ತು.
ಈಗ ಹೆಂಗಿದೆ ಕಂಡೀಷನ್? ಈಗ ನಿಮಗೆ ನಿಮ್ಮ ಟೈಮಿಗೆ ಹೋಗೋಕೆ ಆಗುತ್ತಾ?
ಆಗಲ್ಲ ಸರ್, ಆಗಲ್ಲ.
ಹ್ಮ್.
ಇನ್ನೂ ಒಂದು ಹಾಫ್ ಆನ್ ಅವರ್ ಮುಂಚೆಲೇ ಹೋಗಬೇಕಿತ್ತು, ಆಗಲ್ಲ, ಲೇಟಾಗುತ್ತೆ.
ಹ್ಮ್.
ಏಳು ಗಂಟೆಯಿಂದ ಕಾಯ್ತಾ ಇದೀವಿ ನಾವು ಅರಸೀಕೆರೆಗೆ ಹೋಗ್ಬೇಕು ಅಂತ.
ಹ್ಮ್.
ಅವಾಗಿಂದಲೂ ಸುಮ್ಮನೆ ಕೂತಿದ್ದೀವಿ, ನಿಂತಿದ್ದೀವಿ,
ಯಾವುದೇ ವ್ಯವಸ್ಥೆ ಇಲ್ಲ.
ಯಾವುದೇ ವ್ಯವಸ್ಥೆ ಇಲ್ಲ.
ಹ್ಮ್.
ಈಗ ನಾವು ಅತ್ಲಾಗ ಹೋಗ್ಬೇಕು ಅಂದ್ರೆ ಭಾಳ ಕಷ್ಟ ಐತೆ.
ಸ್ಟ್ರೈಕ್ ಇತ್ತು ಅಂತ ಗೊತ್ತಿತ್ತಾ ಮುಂಚೆ?
ಗೊತ್ತಿತ್ತು ವೆಹಿಕಲ್ಸ್ ಯಾವಾರು ಸಿಗ್ತವೆ ಅಂತ ಬಂದು, ಆದರೆ ಯಾವೂ ಇಲ್ಲ.
ಹ್ಮ್. ಈಗ ಮುಂಚೆನೇ ಸರ್ಕಾರದವರು ಸ್ಟ್ರೈಕ್ ಅಂತ ಇದ್ಮೇಲೆ ಏನಾದ್ರು ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕಿತ್ತಲ್ಲ ಬಸ್.
ಹ್ಞೂ ಮಾಡಬೇಕು, ಗಂಟೆ ಗಂಟೆಗೆ ಒಂದೊಂದು ವ್ಯಾನ್ ಕಳಿಸ್ಬೇಕು, ಟಿ ಟಿ ಗಾಡಿನ ಯಾವಾರು.
ಹ್ಮ್.
ಅದು ಇಲ್ಲ, ಇದು ಇಲ್ಲ, ಯಾವುದೂ ಇಲ್ಲ.
ಈಗ ಸುಮ್ಮನೆ ಬಸ್ ಸ್ಟ್ಯಾಂಡಲ್ಲಿ ಬಂದು ಕಾಯಂಗಾಯ್ತು.
ಕಾಯಂಗೈತೆ. ಈಗ ತಿಂಡಿಗೆ ಹೋಗ್ಬೇಕು ಅಂದರೆ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕು,
ಹ್ಮ್.
ಹಂಗೈತೆ. ಈಗ ನಾವು ಅರಸೀಕೆರೆಯಿಂದ ಆಚೆ ಹೋಗ್ಬೇಕು.
ಯಾವ ಊರಿಗೆ ಹೋಗ್ಬೇಕು? ಹ್ಮ್.
ಈಗ ಅರಸೀಕೆರೆ ತಲುಪಿರಿ ಹಂಗೆ ಹೋಗ್ಬಿಡ್ತೀವಿ ಅತ್ಲಾಗೆ.
ಹ್ಮ್.
ಈಗ ಅರಸೀಕೆರೆಗೆ ಅಂತ ಏಳು ಗಂಟೆಯಿಂದ ಕಾಯ್ತಾಯಿದ್ದೀವಿ, ಯಾವೂ ಇಲ್ಲ.
ಏನೋ ಒಂಥರ ಆತಂಕ, ಇಲ್ಲಿ ಮನೆಗೆ ಎಷ್ಟೊತ್ತಿಗೆ ಹೋಗ್ತೀವೋ ಏನೋ ಅಂತ.
ಹಾಂ, ಈಗ ಅಲ್ಲಿ ಹೆಂಗೆ ಹುಡ್ಲು ಬಿಟ್ಟು ಬಂದಿರ್ತೀವಿ, ಕಷ್ಟ ಐತೆ.
ಹ್ಮ್. ಮಕ್ಕಳು ಸ್ಕೂಲಿಗೆ ಹೋಗ್ಬೇಕು.
ಸ್ಕೂಲ್ ಬಿಡಲಿಲ್ಲ, ದೊಡ್ಡವರೇ, ಆದರೆ ತಿಂಡಿ ಊಟ ಕೊಡೋಕ್ಕೆ
ಹ್ಮ್. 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 ಅದೇ ಅದೇ.
ಹ್ಞೂ ಹಂಗಾಗಿದೆ.
ಹ್ಮ್.